ಎಲ್ಲರಿಗೂ ನಮಸ್ಕಾರ. ಇದು Vishwavani Property, ನಾನು ನಿಸರ್ಗ. ಇಂದು ನಾವು ಮಾತನಾಡೋದು ದಾಖಲೆ ಇಲ್ಲದೆ ಸೈಟ್ ಖರೀದಿಸಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ಕಡಿಮೆ ಬೆಲೆ ಅಂತ ಸೈಟ್ ಖರೀದಿ ಮಾಡುವವರು ನಂತರ ಕಾನೂನು ಕಷ್ಟಕ್ಕೆ ಸಿಲುಕ್ತಾರೆ. ಹೀಗಾಗಿ ಇಂದಿನ ವಿಡಿಯೋ ಪೂರ್ತಿ ನೋಡಿ, ಏಕೆ ಅಂದ್ರೆ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಜೀವಮಾನದ ಸಂಪಾದನೆಯನ್ನ ಉಳಿಸಬಹುದು. ಮೊದಲಿಗೆ ಸೈಟ್ ಖರೀದಿ ವೇಳೆ ದಾಖಲೆಗಳ ಮಹತ್ವದ ಕುರಿತು ನೋಡೋಣ ಬನ್ನಿ. ಸ್ನೇಹಿತರೆ, ಸೈಟ್ ಖರೀದಿಸುವುದು ಒಂದು ಹೂಡಿಕೆ ಅಷ್ಟೇ ಅಲ್ಲ, ಅದು ನಿಮ್ಮ ಭವಿಷ್ಯ ಕೂಡ. ಆದರೆ ದಾಖಲೆಗಳಿಲ್ಲದೆ ಸೈಟ್ ಖರೀದಿ ಮಾಡಿದ್ರೆ ನಿಮ್ಮ ಭವಿಷ್ಯಕ್ಕೂ ಅಪಾಯ ಅನ್ನೋದನ್ನ ಮರಿಬೇಡಿ. ಅಂದಹಾಗೆ ಖರೀದಿಸುವ ಮೊದಲು ಕಡ್ಡಾಯವಾಗಿ ನೋಡಬೇಕಾದ ದಾಖಲೆಗಳು ಯಾವುದಪ್ಪ ಅಂದ್ರೆ ಮದರ್ ಡೀಡ್. ಈ ಡಾಕ್ಯುಮೆಂಟ್ನಿಂದ ಪ್ರಾಪರ್ಟಿಯ ಮೂಲ ಮಾಲೀಕ ಯಾರು ಅನ್ನೋದು ಗೊತ್ತಾಗುತ್ತೆ. ಇನ್ನು ಸೇಲ್ ಡೀಡ್, ಪ್ರಸ್ತುತ ಮಾಲೀಕರು ಹೇಗೆ ಖರೀದಿಸಿದ್ರು ಎಂಬುದು ಗೊತ್ತಾಗುತ್ತೆ. Khata ಸರ್ಟಿಫಿಕೇಟ್ ಅಥವಾ ಎಕ್ಸ್ಟ್ರಾಕ್ಟ್, BBMP ಅಥವಾ ಪಂಚಾಯಿತಿಯಿಂದ ಸಿಕ್ಕ ದಾಖಲೆ ಇದು. ಇನ್ನು ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್, ಯಾವುದೇ ಬಾಕಿ, ಮೊಕದ್ದಮೆ ಅಥವಾ ಗಿರವಿ ಇಲ್ಲ ಎಂಬುದರ ದೃಢೀಕರಣ ಇದು. ಇನ್ನು ಆರ್ ಟಿ ಸಿ ಅಥವಾ ಪಹಣಿ ಕಾಪಿ, ರೆವೆನ್ಯೂ ದಾಖಲೆಗಳಲ್ಲಿ ಹೆಸರು ಸರಿ ಇದೆಯೇ ಎಂದು ಪರಿಶೀಲಿಸೋದು. ಇನ್ನು ಮಾನ್ಯತೆ ಪಡೆದ ಲೇಔಟ್ ಪ್ಲಾನ್, ಬಿಡಿಎ ಅಥವಾ ಬಿಎಂಆರ್ಡಿಎ, ಪಂಚಾಯಿತಿ ಅಥವಾ ಟೌನ್ ಪ್ಲಾನಿಂಗ್ ಅಥಾರಿಟಿಯಿಂದ ಅಪ್ರೂವಲ್ ಇದೆಯೇ ಎಂದು ನೋಡೋದು. ಟ್ಯಾಕ್ಸ್ ಕಟ್ಟಿರುವುದರ ರಸೀದಿ, ಹಿಂದಿನ ವರ್ಷಗಳ ತೆರಿಗೆ ಪಾವತಿ ದಾಖಲೆಗಳ ಪರಿಶೀಲನೆ ಮಾಡೋದು. ಈ ದಾಖಲೆಗಳಿಲ್ಲದೆ ಸೈಟ್ ಖರೀದಿಸಿದ್ರೆ ಕಾನೂನಾತ್ಮಕವಾಗಿ ಮಾಲೀಕರಾಗಲು ಸಾಧ್ಯವಿಲ್ಲ. ಈಗ ದಾಖಲೆ ಇಲ್ಲದ ಸೈಟ್ಗಳಿಂದ ಆಗುವ ಅಪಾಯಗಳೇನು ಅನ್ನೋದಾದ್ರೆ, ಮೊದಲನೇದಾಗಿ ಮಾಲೀಕತ್ವದ ಸಮಸ್ಯೆ. ನೀವು ಖರೀದಿಸಿದ್ರೂ ಆಸ್ತಿ ನಿಮ್ಮದಾಗೋದಿಲ್ಲ, ಆರ್ ಟಿ ಸಿ ಅಥವಾ Khata ಬದಲಾಯಿಸಲು ಸಾಧ್ಯವೇ ಆಗೋದಿಲ್ಲ. ಹಾಗೆ ಬ್ಯಾಂಕ್ ಸಾಲ ಸಿಗೋದಿಲ್ಲ. ಯಾವ ಬ್ಯಾಂಕ್ಗಳು ಕೂಡ ದಾಖಲೆ ಇಲ್ಲದ ಸೈಟ್ಗೆ ಲೋನ್ ಕೊಡೋದಿಲ್ಲ. ಬಿಲ್ಡಿಂಗ್ ಪರ್ಮಿಷನ್ ಸಿಗೋದಿಲ್ಲ. BBMP ಅಥವಾ ಟೌನ್ ಪ್ಲಾನಿಂಗ್ ಅಥಾರಿಟಿ ದಾಖಲೆಗಳು ಇಲ್ಲದ ಸೈಟ್ನಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ನೀಡೋದಿಲ್ಲ. ಭವಿಷ್ಯದಲ್ಲಿ ನೆಲೆಯೂರಲು ಸಾಧ್ಯವಿಲ್ಲ. ಏಕೆಂದರೆ ಸರ್ಕಾರ ಆ ಜಾಗದಲ್ಲಿ ಅಭಿವೃದ್ಧಿ ಯೋಜನೆ ಹಾಕಿಕೊಂಡಾಗ ನಿಮ್ಮ ಸೈಟ್ ಇರುವ ಜಾಗವನ್ನ ರಸ್ತೆ ಅಥವಾ ಪಾರ್ಕ್ ಎಂದು ಪರಿಗಣಿಸಿದ್ರೆ ನಿಮಗೆ ಸರ್ಕಾರದ ಕಡೆಯಿಂದ ಯಾವುದೇ ಪರಿಹಾರ ಸಿಗೋದಿಲ್ಲ. ಕಾನೂನು ಜಂಜಾಟಗಳು ಹೆಚ್ಚು. ಸಾಕಷ್ಟು ಬಾರಿ ಇಂತಹ ಸೈಟ್ಗಳು ಡೂಪ್ಲಿಕೇಟ್ ರಿಜಿಸ್ಟ್ರೇಷನ್ ಆಗಿರುತ್ತೆ. ಒಂದು ಸರ್ವೆ ನಂಬರ್ಗೆ ಎರಡು ಸೇಲ್ ಡೀಡ್ಸ್ ಅಂತಹ ಪ್ರಕರಣಗಳು ಬೆಂಗಳೂರಿನಲ್ಲಿ ಸಾಮಾನ್ಯ. ಹೀಗಾಗಿ ಕಡಿಮೆಗೆ ಸಿಕ್ಕುತ್ತೆ ಎಂದು ಜಾಗ ಖರೀದಿಸಿ ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸಬೇಡಿ. ಇನ್ನು ನಕಲಿ ದಾಖಲೆಗಳು ಹೇಗಿರುತ್ತೆ ನೋಡೋಣ ಬನ್ನಿ. ಇವತ್ತಿನ ಕಾಲದಲ್ಲಿ ದಾಖಲೆ ನಕಲು ಮಾಡೋದು ಅತ್ಯಂತ ಸುಲಭ. ಕೆಲವರು DC Conversion ಆರ್ಡರ್ ಅಥವಾ ಬಿಡಿಎ ಅಪ್ರೂವಲ್ ಅನ್ನೇ ನಕಲಿ ಮಾಡಿಸ್ತಾರೆ. ನಕಲಿ ಅಪ್ರೂವಲ್ ಲೆಟರ್ ಪ್ರಿಂಟ್ ಮೇಲೆ ಸೀಲ್ ಹಾಕಿ ನೀಡ್ತಾರೆ. Fake E C original scan ಮಾಡಿ ಅದನ್ನು ಎಡಿಟ್ ಮಾಡಿ ಮೋಸ ಮಾಡ್ತಾರೆ. ಡೂಪ್ಲಿಕೇಟ್ ಸೇಲ್ ಡೀಡ್, ಸಹಿ ಹಾಕಿರದ ದಾಖಲೆಯನ್ನ ಸ್ಕ್ಯಾನ್ ಮಾಡಿ ಮೋಸ ಮಾಡ್ತಾರೆ. ಹೀಗಾಗಿ ಯಾವ ದಾಖಲೆ ಸಿಕ್ಕರೂ ಕೂಡ ವೆರಿಫೈ ಮಾಡೋದು ಕಡ್ಡಾಯ.
ಇನ್ನು B B M P, B D A, ಭೂಮಿ, ಸೇವಾ ಸಿಂಧು ಎಲ್ಲ ಪೋರ್ಟಲ್ಗಳಲ್ಲಿ ನಿಮ್ಮ ಸರ್ವೆ ನಂಬರ್ ಹುಡುಕಿ ದಾಖಲೆಗಳು ಮ್ಯಾಚ್ ಆಗ್ತಿದೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇಂತಹ ಮೋಸ ನಡೆದಿರುವ ಕೆಲ ನೈಜ ಉದಾಹರಣೆಗಳನ್ನು ಹೇಳ್ತೀನಿ ಕೇಳಿ. ಬೆಂಗಳೂರಿನಲ್ಲಿ ವ್ಯಕ್ತಿ ಒಬ್ಬರು ರೆವೆನ್ಯೂ ಲೇಔಟ್ನಲ್ಲಿ ಸೈಟ್ ಖರೀದಿ ಮಾಡಿದ್ರು. ಹಾಗೆ ಡೆವಲಪರ್ ಎಲ್ಲ ಅಪ್ರೂವಲ್ಸ್ ಇದೆ, ದಾಖಲೆಗಳನ್ನು ನಾಳೆ ಕೊಡ್ತೀನಿ ಅಂತ ಹೇಳಿರ್ತಾರೆ. ಆದರೆ ನಂತರ ತಿಳಿಯುತ್ತೆ ಸರ್ವೆ ನಂಬರ್ ಗ್ರೀನ್ ಝೋನ್ನಲ್ಲಿದೆ ಎಂಬುದು. ಈಗ ಬಿಬಿಎಂಪಿ ಏನಾದರೂ ಕಾನೂನು ಕ್ರಮ ತೆಗೆದುಕೊಂಡ್ರೆ ಸೈಟ್ ಮಾಲೀಕರೇ ಸಮಸ್ಯೆಗೆ ಸಿಲುಕ್ತಾರೆ. ಮತ್ತೊಂದು ಉದಾಹರಣೆ, ಹೆಬ್ಬಾಳದಲ್ಲಿ ಇಪ್ಪತ್ತು ಜನ ಒಂದೇ ಸರ್ವೆ ನಂಬರ್ ಮೇಲೆ ಸೈಟ್ ಖರೀದಿಸಿದ್ರು. ಅವರಲ್ಲಿ ಕೆಲವರಿಗೆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗಿದ್ರೂ ಹೂಡಿಕೆ ಮಾಡಿದ್ದ ಹಣ ಮರಳಿ ಸಿಕ್ಕಲಿಲ್ಲ. ಈ ಎಲ್ಲ ಉದಾಹರಣೆಗಳು ಒಂದೇ ಮಾತನ್ನ ಹೇಳುತ್ತೆ, ದಾಖಲೆ ವೆರಿಫೈ ಮಾಡದೆ ಸೈಟ್ ಖರೀದಿಸಬೇಡಿ ಅಂತ. ಈಗ ಖರೀದಿಸುವ ಮೊದಲು ಮಾಡಬೇಕಾದ ಪರಿಶೀಲನೆ ಏನೆಲ್ಲ ಹೇಳ್ತೀನಿ ಕೇಳಿ. ಸ್ಟೆಪ್ ಒನ್ ನೋಡೋದಾದ್ರೆ E C, R T C, sale deed, mother deed ಇವನ್ನ ವಕೀಲರ ಮೂಲಕ ವೆರಿಫೈ ಮಾಡಿಸ್ಕೊಳ್ಳಿ. ಸ್ಟೆಪ್ ಟು, ಕನ್ವರ್ಷನ್ ಆರ್ಡರ್ ಹಾಗೂ ಲೇಔಟ್ ಪ್ಲಾನ್ ಲೀಗಲ್ ಎಂಬುದನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸ್ಟೆಪ್ ತ್ರೀ, ಪ್ರಾಪರ್ಟಿ ಟ್ಯಾಕ್ಸ್ ಪಾವತಿಸಿದ ರಸೀದಿಗಳು ಸರಿಯಾಗಿದೆಯಾ ಅನ್ನೋದನ್ನು ನೋಡಿ. ಇನ್ನು ಸ್ಟೆಪ್ ಫೋರ್, ಸೈಟ್ ಮಾಲೀಕರ PAN, Aadhaar, sale deed, link documents ಎಲ್ಲ ಹೋಲಿಕೆ ಆಗಿದೆಯಾ ಅನ್ನೋದನ್ನು ನೋಡಿ. ಇನ್ನು ಸ್ಟೆಪ್ ಫೈವ್, ಸೈಟ್ ಜಾಗಕ್ಕೆ ಭೇಟಿ ನೀಡಿ ಗಡಿ, ರಸ್ತೆ ಸಂಪರ್ಕ ಮತ್ತು ಒಳಚರಂಡಿ ಸಂಪರ್ಕ ಆಗಿದೆಯಾ ಅನ್ನೋದನ್ನು ಪರಿಶೀಲಿಸಿ. ಇವುಗಳನ್ನು ಮಾಡಿದರೆ ನೀವು ತೊಂಬತ್ತು ಪರ್ಸೆಂಟ್ ಮೋಸದಿಂದ ತಪ್ಪಿಸಿಕೊಳ್ಬಹುದು. ಇನ್ನು ದಾಖಲೆ ಇಲ್ಲದ ಸೈಟ್ ಖರೀದಿಸಿದ ನಂತರ ಅದನ್ನು ಸರಿ ಮಾಡೋ ಮಾರ್ಗಗಳ ಬಗ್ಗೆ ಹೇಳ್ತೀನಿ ಕೇಳಿ. ಅವುಗಳೆಂದರೆ DC Conversion ಮಾಡಿಸಿಕೊಳ್ಳುವುದು. ಇನ್ನು ಪಂಚಾಯಿತಿ ಅಡಿಯಲ್ಲಿನ ಪ್ರಾಪರ್ಟಿ ಆಗಿದ್ರೆ ಗ್ರಾಮ ಠಾಣಾ ರೆಗ್ಯುಲೇಷನ್ ಡ್ರೈವ್ಗೆ ಅರ್ಜಿ ಹಾಕೋದು. B B M P eleven B Khata registration drive ಬಂದಾಗ ಅಪ್ಲೈ ಮಾಡುವುದು ಜಾಣತನ. ವಕೀಲರ ಮಾರ್ಗದರ್ಶನದಲ್ಲಿ ಲ್ಯಾಂಡ್ ಟೈಟಲ್ ಕ್ಲಿಯರೆನ್ಸ್ ಪಡೆಯುವುದು. ಆದರೆ ಎಲ್ಲ ಸಮಯದಲ್ಲೂ ಇದು ಸಾಧ್ಯವಿಲ್ಲ. ಹೀಗಾಗಿ ಖರೀದಿಸುವ ಮೊದಲು ದಾಖಲೆಗಳು ಪರ್ಫೆಕ್ಟ್ ಇರಬೇಕು ಎಂಬುದು ಅತ್ಯಗತ್ಯ. ಒಟ್ಟಾರೆ ದಾಖಲೆ ಇಲ್ಲದ ಸೈಟ್ ಖರೀದಿಸೋದು ಅಂದರೆ ಸಮಸ್ಯೆಯತ್ತ ನಡೆಯೋದು. ಪ್ರತಿ ದಾಖಲೆಯ ಹಿಂದಿರುವ ಕಾನೂನು ಮತ್ತು ಅದರ ಅರ್ಥ ತಿಳಿದುಕೊಳ್ಳಿ. ನಿಮ್ಮ ಹಣ ಸುರಕ್ಷಿತವಾಗಿರಬೇಕು ಅಂದರೆ ಪ್ರಾಪರ್ಟಿ ಖರೀದಿಯ ಮೊದಲು ವಕೀಲರಿಂದ ಕಾನೂನು ಸಲಹೆ ಪಡೆದುಕೊಳ್ಳಿ. ಸರ್ಕಾರದ ಪೋರ್ಟಲ್ನಲ್ಲಿ ದಾಖಲೆಗಳನ್ನು ವೆರಿಫೈ ಮಾಡಿ. ಈ ವಿಡಿಯೋ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಶ್ವವಾಣಿ ಪ್ರಾಪರ್ಟಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.